ಆಸ್ಟ್ರಿಯಾದಲ್ಲಿ ಜನಿಸಿದ ಅಡಾಲ್ಫ್ ಹಿಟ್ಲರ್ ಮೊದಲ ಮಹಾಯುದ್ಧದಲ್ಲಿ ಜರ್ಮನ್ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದ. ಜರ್ಮನಿಯ ಸೋಲಿನ ನಂತರ ಆತ ಜರ್ಮನ್ ಕಾರ್ಮಿಕ ಪಕ್ಷವನ್ನು ಸೇರಿಕೊಂಡ. ತನ್ನ ಜೈಲು ಶಿಕ್ಷೆಯ ಅವಧಿಯಲ್ಲಿ ಆತ ಮೈನ್ ಕ್ಯಾಂಪ್ ಎಂಬ ಆತ್ಮಚರಿತ್ರೆ ಮತ್ತು ರಾಜಕೀಯ ಪ್ರಣಾಳಿಕೆಯನ್ನು ಬರೆದ. ಈ ಪುಸ್ತಕವು ಜನಾಂಗೀಯ ಮೇಲುಗೈ, ಆರ್ಯನ್ ರೇಸ್, ಕಮ್ಯುನಿಸಂ ವಿರೋಧ ಮತ್ತು ಮುಖ್ಯವಾಗಿ ಯಹೂದಿ ಜನಾಂಗದ ವಿರುದ್ಧದ ಆಳವಾದ ದ್ವೇಷವನ್ನು ಒಳಗೊಂಡಿತ್ತು.
1920ರ ದಶಕದ ಕೊನೆಯಲ್ಲಿ ಜಗತ್ತನ್ನು ಆವರಿಸಿದ ಮಹಾ ಆರ್ಥಿಕ ಹಿಂಜರಿತ ಹಿಟ್ಲರ್ನ ರಾಜಕೀಯ ಏರಿಕೆಗೆ ವೇದಿಕೆಯಾಯಿತು. ಜರ್ಮನಿಯ ರಾಷ್ಟ್ರೀಯ ಅವಮಾನ ಮತ್ತು ಆರ್ಥಿಕ ಸಂಕಷ್ಟಗಳನ್ನು ಬಳಸಿಕೊಂಡ ನಾಜಿ ಪಕ್ಷ 1933ರಲ್ಲಿ ಹಿಟ್ಲರನನ್ನು ಚಾನ್ಸೆಲರ್ ಹುದ್ದೆಗೆ ಏರಿಸಿತು. ಆ ಕೂಡಲೇ ಆತ the enabling act ಅನ್ನು ಜಾರಿಗೊಳಿಸಿ ಸಂಸತ್ತಿನ ಅಧಿಕಾರವನ್ನು ತನ್ನ ಕೈಗೆ ತೆಗೆದುಕೊಂಡು ಜರ್ಮನಿಯ ಪ್ರಜಾಪ್ರಭುತ್ವವನ್ನು ನಾಶಪಡಿಸಿ ತನ್ನನ್ನು ತಾನು ಫ್ಯೂರರ್ ಅಥವಾ ಸರ್ವೋಚ್ಚ ನಾಯಕ ಎಂದು ಘೋಷಿಸಿಕೊಂಡ. ಜರ್ಮನಿ ಸಂಪೂರ್ಣವಾಗಿ ಸರ್ವಾಧಿಕಾರಿ ರಾಜ್ಯವಾಯಿತು.
ಆಕ್ರಮಣಕಾರಿ ಪ್ರಾದೇಶಿಕ ವಿಸ್ತರಣೆಯ ನೀತಿಯನ್ನು ಅನುಸರಿಸಿದ ಹಿಟ್ಲರ್ 1939ರಲ್ಲಿ ಪೋಲೆಂಡ್ ಮೇಲೆ ಆಕ್ರಮಣ ಮಾಡಿದ. ಇದು ಎರಡನೇ ಮಹಾಯುದ್ಧಕ್ಕೆ ಕಾರಣವಾಯಿತು. ಯುದ್ಧದ ಮೊದಲ ವರ್ಷಗಳಲ್ಲಿ ಆತನ ಸೈನ್ಯವು ವೇರ್ಮಚೆಟ್, ಫ್ರಾನ್ಸ್, ನೆದರ್ಲ್ಯಾಂಡ್ಸ್ ಮತ್ತು ಸ್ಕ್ಯಾಂಡಿನೇವಿಯನ್ ದೇಶಗಳನ್ನು ಶೀಘ್ರವಾಗಿ ವಶಪಡಿಸಿಕೊಂಡಿತು. 1941ರಲ್ಲಿ ಸೋವಿಯತ್ ಒಕ್ಕೂಟದ ಮೇಲೆ ದಾಳಿ ಮಾಡುವ ಮೂಲಕ ಹಿಟ್ಲರ್ ಯುದ್ಧವನ್ನು ಪೂರ್ವದತ್ತ ವಿಸ್ತರಿಸಿದ. ಆದರೆ ಈ ದಾಳಿಯು ನಾಜಿ ಜರ್ಮನಿಯ ಸೋಲಿಗೆ ಮಹತ್ವದ ತಿರುವನ್ನು ನೀಡಿತು. ಹಿಟ್ಲರ್ನ ಆಳ್ವಿಕೆಯ ಅತ್ಯಂತ ಕರಾಳ ಭಾಗವೆಂದರೆ ಹೋಲೋಕಾಸ್ಟ್. 1942ರಲ್ಲಿ ನಾಜಿ ನಾಯಕರು ವಾನ್ಸೀ ಸಮ್ಮೇಳನದಲ್ಲಿ ಯಹೂದಿ ಜನರನ್ನು ವ್ಯವಸ್ಥಿತವಾಗಿ ನಾಶಪಡಿಸುವ ಅಂತಿಮ ಪರಿಹಾರ ಎಂಬ ಯೋಜನೆಯನ್ನು ರೂಪಿಸಿದರು. ಅಡಾಲ್ಫ್ ಐಚ್ಮನ್ ಮತ್ತು ಹೈಡ್ರಿಕ್ನಂತಹ ಅಧಿಕಾರಿಗಳು ಈ ನರಮೇಧವನ್ನು ಕಾರ್ಯಗತಗೊಳಿಸಿದರು. ಲಕ್ಷಾಂತರ ಯಹೂದಿಗಳನ್ನು ಯುರೋಪ್ನಾದ್ಯಂತ ಏಕಾಗ್ರತಾ ಶಿಬಿರಗಳಿಗೆ ಮತ್ತು ಆಶ್ವಿಟ್ಜ್ನಂತಹ ನಾಶಕ ಶಿಬಿರಗಳಿಗೆ ಸಾಗಿಸಲಾಯಿತು. ಇಲ್ಲಿ ಅವರನ್ನು ಸಾಮೂಹಿಕವಾಗಿ, ಮುಖ್ಯವಾಗಿ ಗ್ಯಾಸ್ ಚೇಂಬರ್ಗಳಲ್ಲಿ ಕೊಲ್ಲಲಾಯಿತು. ಅಂದಾಜು 6 ಮಿಲಿಯನ್ ಯಹೂದಿಗಳು ಮತ್ತು ಲಕ್ಷಾಂತರ ಇತರ ಅಲ್ಪಸಂಖ್ಯಾತರು ಈ ಕ್ರೂರ ನರಮೇಧದಲ್ಲಿ ಕೊಲ್ಲಲ್ಪಟ್ಟರು.
1943ರಲ್ಲಿ ಸ್ಟಾಲಿನ್ಗ್ರಾಡ್ ಯುದ್ಧದಲ್ಲಿ ಸೋವಿಯೆಟ್ ಒಕ್ಕೂಟದ ಕೈಯಲ್ಲಿ ನಾಜಿಗಳು ಅನುಭವಿಸಿದ ಭಾರೀ ಸೋಲು ಯುದ್ಧದ ತಿರುವು ಪಡೆಯಿತು. ನಂತರ ಮಿತ್ರಪಡೆಗಳು ಪಶ್ಚಿಮದಿಂದ ಮತ್ತು ಸೋವಿಯತ್ ಪಡೆಗಳು ಪೂರ್ವದಿಂದ ಜರ್ಮನ್ ಪ್ರದೇಶದ ಮೇಲೆ ಮುಂದುವರೆದವು. ಸಂಪೂರ್ಣ ಸೋಲು ಖಚಿತವಾದಾಗ 1945ರ ಏಪ್ರಿಲ್ 30ರಂದು ಬರ್ಲಿನ್ ನಗರದ ಕೆಳಗಿದ್ದ ತನ್ನ ಬಂಕರ್ನಲ್ಲಿ ಹಿಟ್ಲರ್ ತನ್ನ ದೀರ್ಘಕಾಲದ ಸಂಗಾತಿ ಇವಾ ಬ್ರೌನ್ ಅವರೊಂದಿಗೆ ಆತ್ಮಹತ್ಯೆ ಮಾಡಿಕೊಂಡ. ಹೀಗೆ ಹಿಟ್ಲರ್ನ 12 ವರ್ಷಗಳ ಸರ್ವಾಧಿಕಾರವು ವಿಶ್ವದ ಅತಿದೊಡ್ಡ ವಿನಾಶ ಮತ್ತು ಸಾವು ನೋವಿನೊಂದಿಗೆ ಕೊನೆಗೊಂಡಿತು.